ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ನಾನು ಸೋನಿಯಾ ಗಾಂಧಿ ಭೇಟಿ ಮಾಡಿಸೋ ನಾನೇ ಫಸ್ಟು ಸಿದ್ದರಾಮಯ್ಯ. ಹ್ಞೂ ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಆಗ್ಬಿಟ್ಟ. ಹ್ಞೂ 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 ನೋಡಿ, ನಮಗೆ ಗಾಡ್ ಫಾದರ್ ಇಲ್ಲ, ಗಾಡು ಇಲ್ಲ, ಫಾದರು ಇಲ್ಲ.
ಕೂತ್ಕೊಳ್ಳಿ.
ಸುರ್ಜೇವಾಲ ನಾನು ಭೇಟಿ ಮಾಡಿದ್ದೇನೆ, ಭಾಳ ಗಂಭೀರವಾಗಿ ಮಾತು ಕೇಳಿದ್ರು, ಎಲ್ಲ ನೋಟ್ ಮಾಡಿಕೊಂಡು. ಹ್ಞೂ ಆಮೇಲೆ ಎಲ್ಲಿವರೆಗೆ ಹೇಳಿದ್ರಂದರೆ ಗ್ರೇಟ್ಫುಲ್ ಟು you ಅಂತಂದರು ಅವರು. ಹ್ಞೂ ಅಲ್ಲ, ಈ ಈ ವಿಷಯಗಳು ನಮ್ಗೆ ಗೊತ್ತೇ ಬರಲಿಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಏನು ಕಾರ್ಯಕ್ರಮ ಇದೆ ಅವ್ರ ಜೊತೆ?
ಏ ನಾನು ಯಾಕೆ ಹೇಳಿ, it is a pro it is I left the high command and C M. ಹ್ಞೂ ಅನಾವಶ್ಯಕವಾಗಿ ಕೇಳೋಕೆ ಹೋಗಲ್ಲ, ಸಂಬಂಧ ಇಲ್ಲ. ಯಾರು ಯಾರು ಹೇಳಿ? ಇದನ್ನು ಹೈಕಮಾಂಡ್ ಅವರು ಡಿಸೈಡ್ ಮಾಡೋದು ಮಾತು ಮಾಡ್ತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡೋಂಗಿಲ್ಲ. ಹಾಂ, ಇಲ್ಲ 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 ಇಲ್ಲ, ಇದು ಸರಿ ಇದೆ, ಸರಿ ಇದೆ. ಹ್ಞೂ ನಾವು ನಾವಿಲ್ಲಿ ರೆಫ್ಯೂಜಿ ಇದ್ದಂಗೆ ರೆಕಾರ್ಡ್ ಮಾಡ್ಕೋಬೇಡ್ರಿ. ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ನಾನು ಸೋನಿಯಾ ಗಾಂಧಿ ಭೇಟಿ ಮಾಡಿಸೋ ನಾನೇ ಫಸ್ಟು ಸಿದ್ದರಾಮಯ್ಯ. ಹ್ಞೂ ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಆಗ್ಬಿಟ್ಟ. ಹ್ಞೂ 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 ನೋಡಿ, ನಮಗೆ ಗಾಡ್ ಫಾದರ್ ಇಲ್ಲ, ಗಾಡು ಇಲ್ಲ, ಫಾದರು ಇಲ್ಲ.
ಕೂತ್ಕೊಳ್ಳಿ.
ಸುರ್ಜೇವಾಲ ನಾನು ಭೇಟಿ ಮಾಡಿದ್ದೇನೆ, ಭಾಳ ಗಂಭೀರವಾಗಿ ಮಾತು ಕೇಳಿದ್ರು, ಎಲ್ಲ ನೋಟ್ ಮಾಡಿಕೊಂಡು. ಹ್ಞೂ ಆಮೇಲೆ ಎಲ್ಲಿವರೆಗೆ ಹೇಳಿದ್ರಂದರೆ ಗ್ರೇಟ್ಫುಲ್ ಟು you ಅಂತಂದರು ಅವರು. ಹ್ಞೂ ಅಲ್ಲ, ಈ ಈ ವಿಷಯಗಳು ನಮ್ಗೆ ಗೊತ್ತೇ ಬರಲಿಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಏನು ಕಾರ್ಯಕ್ರಮ ಇದೆ ಅವ್ರ ಜೊತೆ?
ಏ ನಾನು ಯಾಕೆ ಹೇಳಿ, it is a pro it is I left the high command and C M. ಹ್ಞೂ ಅನಾವಶ್ಯಕವಾಗಿ ಕೇಳೋಕೆ ಹೋಗಲ್ಲ, ಸಂಬಂಧ ಇಲ್ಲ. ಯಾರು ಯಾರು ಹೇಳಿ? ಇದನ್ನು ಹೈಕಮಾಂಡ್ ಅವರು ಡಿಸೈಡ್ ಮಾಡೋದು ಮಾತು ಮಾಡ್ತಾರೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡೋಂಗಿಲ್ಲ.
ಹಾಂ, ಇಲ್ಲ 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 ಇಲ್ಲ, ಇದು ಸರಿ ಇದೆ, ಸರಿ ಇದೆ. ಹ್ಮ್. ನಾವು ನಾವಿಲ್ಲಿ ರವೀಜೆ ಇದ್ದಂಗೆ ರೆಕಾರ್ಡ್ ಮಾಡ್ಕೋಬೇಡ್ರಿ.